ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ ತಗಿರಿ ಅದನ್ನ ತೆಗಿರಿ ಫಸ್ಟ್ ತಗಿರಿ ತಗಿರಿ ಅದ ನಾ ಮೊದಲು ತಗಿರಿ ನೀವು ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ಇರ್ರಿ ಒಂದ್ ನಿಮಿಷ ಇರೀ ನನ್ನ ಪ್ರಶ್ನೆ ಇಚ್ಛೆ ಒಂದ್ ನಿಮಿಷ ನಿಮಿಷ ಹೇಳಿ ಹೌದು

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದೆ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ನ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಪ್ಪಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಯಾರ್ದು ಅದು ಇದು ಯಾರ್ದು ಜಾಗ ಇರ್ತಿರ್ದು ನನ್ಗೆ ಆನ್ಸರ್ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕ ಇದು ಸಾರ್ವಜನಿಕ ಒಂದ್ ನಿಮಿಷ ನಿಮಿಷ ಪ್ಲೀಸ್ ಜಾಗ ನೀವು ಯಾರ್ದು ಜಾಗ ಯಾರ್ದು ಇದು

ಗಂಚಲೇ ಸ್ನೇಹಿತರೆ ನೀವು ಎಲ್ಲಿಂದ ಬಂದು ನೋಡ್ರಿ ನೋ ಬ್ಯಾರಿ ಕಾರ್ಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿ ಕಾರ್ಡ್ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದಾರೆ ನೋಡಿ ಏನು ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೋ ಬಂದಿದನ ತಗೋರಿ ಮನೆ ಹಾ ಯಾರು ಇಲ್ಲ ಇನ್ನ ಅದು ನೀವು ಹಾಕಿರೋದು ಯಾರು ಬರ್ರಿಲಿಲ್ಲ ಯಾರು ರೆಸ್ಟೋರೆಂಟ್ ಬರ್ರಿಲ್ಲ ಯಾರ ರೆಸ್ಟೋರೆಂಟ್ ಯಾರವ್ ಬಿಡಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಜಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಹಾಕೊಂಡು ಇವ್ರು ಮನೆ ಅಂತ ಇದು ಮನೆ ಅಂತ ಇವ್ರೆ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಯಾರವ್ ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ನಾಲ್ಕೇಲಿ ಯಾವನ್ರಿ ಅವನು ಅವನು ಯಾರು ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಪಿ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತೊಳೆ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಸೈಡ್ಗೆ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತ ಇಲ್ವ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವ್ನು ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿ ಬಿ ಅಂಪೈರ್ ಕೊಟ್ಟಿರತಕ್ಕಂಥದ್ದು ಅರ್ಥ ಆಗ್ತಾಯಿದ್ಯ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವ್ನು ಗಾಂಚಲ್ಲಿ ಇಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನು ಯಾರೋ ಅನ್ಕೊಬಿಟ್ಟವ್ನೆ ಹಾಂ ಆಯ್ತು ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ ಯಾರು ಅವ್ರು ಪೊಲೀಸ್ ಅವರು ಯಾರು ರೀ ಇಲ್ಲಿ ಇರೋದು ಅವನು ಎಲ್ಲಿ ಇದ್ದಾರೇನು ರೀ ಇಲ್ಲಿ ಹಾಂ ಓಡಕ್ಕೆ ಬಂದಿದ್ರಿ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾಂಚಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಹಾರಾಕದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರು ಕೇಳಕ್ಕೆ ಬಂದ್ರೆ ಅವಾಜ್ ಆಗ್ತಾ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಇಲ್ಲಿ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿತು ಎಲ್ಲ ಕೇಳಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಕೇಳಿ ಎನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರೋ ಏನಿಲ್ಲ ಇಲ್ಲಿ ಏನಿಲ್ಲ ಎಲ್ಲೆಲ್ಲಾ ಊಟಿದ್ದೋ ವರ್ಷ 100 ವರ್ಷ ಆಯ್ತ ಅಲ್ಲ ನಾವು ಸಾವಿರ ವರ್ಷ ಆಯ್ತ ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ ನೀ 100 ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋನಿಲ್ಲ ನೀಲ್ಲ ಸಾವಿರ ವರ್ಷ ತಿಂದಿರೋನು ಇರೋನು ನಾನು ಏನು ಹೇಳ್ದೆ ನಿಂಗೆ ಏನು ಹೇಳ್ದೆ ನಾನು ಬಂದು ನಾನು ಏನು ನಾನು ನಾನೇ ನಿಮಗೆ ಮಾರ್ವಾಡಿ ಆಯಲ್ಲ ಮಾರ್ವಾಡಿ ನೀನು ನಾನು ಮಾರ್ವಾಡಿ ಇಲ್ಲ ನಿಮಗೆ ಗೊತ್ತು ಕರೆಕ್ಟ್ ಗೊತ್ತು ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೇಜ್ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಸರ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ ತಂದು ಇಲ್ಲಿ ಇಲ್ಲಿ ನಿಲ್ಸ್ತ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲ ಬಾ ಸರ್ ಕಂಪ್ಲೇಂಟ್ ಇದೆ ನಾಳೆ ಮನೆ ಮುಂದೆ ಬರ್ತೀವಿ ಅಡ್ಡ ಹಾಕೊಂಡಿದ್ದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಇವನ್ ಸರ್ ಅಡ್ಡ ಹಾಕೊಳ್ಳೋದಿಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊದಕ್ಕೆ ಇವನ್ಗೆ ರೈಟ್ಸ್ ಇದೆ ನಾನೇನಂದೆ ತೆಗಿಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಏನಕ್ಕೆ ಹಾಕ್ಬೇಕು ಇತ್ತು ವಿಡಿಯೋ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬ ಸರ್ ಸ್ನೇಹಿತರೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಡೆ ನೋಡ್ಕೊಡೆ ಈ ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಂದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳ್ ನಿಲ್ಸದಿಕ್ಕೆ ನಿನ್ ಮನೆ ಎಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ

ನೋಡವ್ನು ಇದನ್ನ ನೋಡವನು ನೋಡ್ಯವನು ಅವನು ಇಲ್ಲಿ ನೋಡಿಲ್ಲ ಅವನವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ನನ್ನ ಬಂದಿರತಕ್ಕಂಥದ್ದು ಇವನು ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲಿದ್ರು ಅಷ್ಟೇ ಅವನು ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ ಎದು ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದರೆ ಬಿಟ್ಟು ನೀವು ಹೇಳಿಬೇಡಿ ಕರ್ಕೊಂಡು ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ನಾವು ಕರ್ಸೊಳ್ಳಿ ಇಬ್ರು ನಾ ಹೋಗಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗ್ರಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗ್ಯವ್ರ ಫಸ್ಟ್ ಸಾರ್ ಕರ್ಕೊಂಡ್ರಿ ಅವ್ಳ ಅಡುಗೆ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸರ್ ಇಲ್ಲಿ ಯಾರು ಅವ್ರ ಓಟಲ್ ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಏನ್ ಬೇಕಾ ಮಾಡ್ಕೊಳ್ಲಿ ಬೈಕ್ ಹೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಇವನೆಲ್ಲಿಂದ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ ಅವರ ಜವಾನ್ ಅವ್ರು ಗುಲಾಮ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮವನು ಅಲ್ಲ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರ ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದೇಡ್ ಹಾಕೊಂಡು ಇವನ್ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಬನ್ನ ಇಲ್ಲ ಇಲ್ಲ ತರ್ಸ್ಕೊಳ್ಳಿ ಬರಳ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ರು ಎಲ್ರಿ ಇನ್ನೊಬ್ರು ಎಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋಡ್ರೆ ಇನ್ನೊಬ್ಬ ಓನರ್ ಯಾರೋ ಇತ್ತಲ್ಲ ಏ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ವೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೇನೆ ಯಾವತ್ತೂ ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು